ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು ಬೇವಿನ ಹೂವಿನ ರಸಂ.
ಬೇವಿನ ಹೂವಿನ ರಸಂ ಬೇಕಾಗಿರುವ ಸಾಮಗ್ರಿಗಳು: ತುಪ್ಪ, ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಣಮೆಣಸಿನ ಕಾಯಿ, ಈರುಳ್ಳಿ, ಹುಣಸೆ ರಸ, ಉಪ್ಪು, ಕಾಳು ಮೆಣಸಿನ ಪುಡಿ, ಒಣಗಿರುವಂತಹ ಬೇವಿನ ಹೂವು.
ಬೇವಿನ ಹೂವಿನ ರಸಂಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟನ್ನು ಈಗ ನೀವು ನೋಡಿದ್ರಿ. ಸೊ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಈಗ ನಾವು ನಿಮಗೆ ತೋರಿಸ್ಕೊಡ್ತೀವಿ.
ಬೇವಿನ ಹೂವು, ಬೇವು ಅಂತಿದ್ದ ಹಾಗೇನೆ ಎಲ್ಲರೂ ಅಂದ್ಕೊಳ್ಳೋದು ಮೊದಲನೇದು ಕಹಿ, ಕಸರೆ ಜಾಸ್ತಿ ಅಂತ. ಯುಗಾದಿನಲ್ಲಿ ಬೇವು ಬೆಲ್ಲ ಒಂದು ಎಳೆ ಎಲೆನ ಒಂದು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಎಲೆ ಹಾಕಿ ತಿನ್ನೋದು ಬಿಟ್ಟರೆ ಬೇರೆ ಟೈಮಲ್ಲಿ ನಾವು ಅದನ್ನು ಉಪಯೋಗಿಸೋದೇ ಇಲ್ಲ. ಈ ಬೇವು ತಿಕ್ತ ರಸದಲ್ಲಿ ಬರುತ್ತೆ. ಇದಕ್ಕೆ ಕಫನ ಕಡಿಮೆ ಮಾಡುವಂಥ ಶಕ್ತಿ ಇದೆ. ಅದರಲ್ಲೂ ಬೇವಿನ ಹೂವನ್ನು ನಾವು ಉಪಯೋಗಿಸ್ತಾ ಹೋದರೆ ತುಂಬಾ ಚೆನ್ನಾಗಿ ಕಫ ನಿವಾರಣೆ ಆಗುತ್ತೆ. ಅಸ್ತಮಾ ಮಾತ್ರ ಅಲ್ಲ, ಕೆಮ್ಮು, ನೆಗಡಿ, ಜ್ವರ ಇಲ್ಲಿ ಕೂಡ ನಮಗೆ ಇದು ತುಂಬಾ ಉಪಯೋಗ ಆಗ್ತಾ ಬರುತ್ತೆ. ಬೇವಿನ ಹೂವು ನಿಮಗೆ ಮರ ಏನಾನ ಇದ್ದರೆ ಅದು ಹೂವು ಉದುರೋ ಟೈಮಲ್ಲಿ ನೀವು ಕೆಳಗಡೆ ಒಂದು ಬಟ್ಟೆ ಹಾಸಿಟ್ಟು ಅದು ಬಿದ್ದಿರೋ ಹೂವನ್ನು ತೊಗೊಂಡ್ರೂ ಆಯಿತು, ಇಲ್ಲ ಅಂದರೂ ಕೂಡ ನಿಮಗೆ ಎಲ್ಲ ಕಡೆನೂ ಆನ್ಲೈನಲ್ಲಿ ಕೂಡ ಒಣಗಿರುವಂಥ ಬೇವಿನ ಹೂವು ನಿಮಗೆ ಸಿಗುತ್ತೆ. ಅದನ್ನು ಉಪಯೋಗಿಸಿ ಕೂಡ ರಸಂ ಮಾಡ್ಬೋದು. ಖಂಡಿತ ರಸಂ ಕಹಿ ಇರೋದಿಲ್ಲ, ರುಚಿಯಾಗೇ ಇರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು. ಇದು ಅಷ್ಟೇ, ಮಾಡೋದು ತುಂಬ ಸುಲಭ, ಸಮಯನೂ ಹೆಚ್ಚು ಹಿಡಿಯೋದಿಲ್ಲ. ಮನೆಯಲ್ಲಿರುವಂಥ ಸಾಮಗ್ರಿಗಳಲ್ಲಿ ಬೇವಿನ ಹೂವು ಒಂದು ನಮ್ಮ ಹತ್ರ ಇದ್ದರೆ ಆಯಿತು, ನಾವು ಆರಾಮಾಗಿ ರಸಮನ್ನು ಮಾಡ್ಬೋದು. ಮೊದಲನೇದಾಗಿ ಒಗ್ಗರಣೆಗೆ ನಾನು ಮೂರು ಚಮಚ ಅಷ್ಟು ತುಪ್ಪನ ಸೇರಿಸ್ತೀನಿ. ಮೊದಲೇ ಹೇಳಿದ ಹಾಗೆ ತುಪ್ಪ ಅನ್ನುವಂಥದ್ದು ನಿಮ್ಮ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗಾಗಿ ತುಪ್ಪ ನಾವು ಬಳಸ್ತೀವಿ ಒಗ್ಗರಣೆಗೆ. ಸಾಸಿವೆ ಸಾಸಿವೆ ಸಿಡಿತಾ ಇದ್ದ ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ. ಜೀರಿಗೆ ಕೂಡ ಡೈಜೆಷನನ್ನು ಹೆಚ್ಚು ಮಾಡೋದ್ರಿಂದ ಇಲ್ಲಿ ನಾವು ಈ ಜೀರಿಗೆನ ಸೇರಿಸ್ತೀವಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನು ಪೇಸ್ಟ್ ಮಾಡಿದೆ, ಇದನ್ನು ಹಾಕ್ತೀನಿ. ಇಲ್ಲಿ ಕೂಡ ಶುಂಠಿ ಬೆಳ್ಳುಳ್ಳಿ ಕೂಡ ಕಫನ ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡ್ತಾ ಹೋಗುತ್ತೆ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿ ವಾಸನೆ ಬರೋಕ್ಕೆ ಶುರುವಾದಾಗ ಈ ಕರಿಬೇವನ್ನು ಹಾಕ್ಕೊಳ್ಳೋಣ. ಮತ್ತು ಒಣಗಿದ ಮೆಣಸಿನ್ಕಾಯನ್ನು ಒಂದು ಸೇರಿಸೋಣ. ಇದಕ್ಕೆ ಸ್ವಲ್ಪ ಹಚ್ಚಿರುವಂಥ ಈರುಳ್ಳಿ, ಇದನ್ನು ಬೇಯಿಸ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಾಗ್ತಿದ್ದ ಹಾಗೆ ಇದಕ್ಕೆ ನಾವು ಸ್ವಲ್ಪ ನೀರನ್ನು.
ನಾವು ಮಹಾನಸ ಅಂತ ಶುರು ಮಾಡಿದಾಗ ಅದರಲ್ಲಿ ಬಹಳಷ್ಟು ಅಂದರೆ ತುಂಬ ಭಯ ಆಗಿತ್ತು. ಯಾಕಂದರೆ ಈ ಥರ ರೆಸಿಪಿ ಎಲ್ಲ ಹೇಳ್ಕೊಟ್ರೆ ನಮಗೆ ಗೊತ್ತು ಅಂತಾರೇನೋ. ಯಾಕಂದರೆ ಟ್ರೆಡಿಷನಲ್ ಎಷ್ಟೋ ರೆಸಿಪಿಗಳಲ್ಲಿ ನಾವು ಈಗ ಹಿಪ್ಪಲಿನ ಯೂಸ್ ಮಾಡ್ತೀವಿ, ಹಾಗೆ ಈ ನೀಮ್ ಫ್ಲವರ್ನ ಯೂಸ್ ಮಾಡ್ತೇವೆ. ಸೊ ಹಾಗಾಗಿ ಅದನ್ನು ಹೇಳ್ಕೊಡ್ಬೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ವಿ. ಆದರೆ ಬಹಳಷ್ಟು ಮಂದಿಗೆ ಏನಾಗುತ್ತೆ ಅಂದರೆ ನಾರ್ಮಲ್ ದಾಲ್ ಆಗಿರಲಿ ಅಥವಾ ನಾರ್ಮಲ್ ರಸ್ ರಸಂ ಸಮೇತ ಮಾಡ್ಲಿಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ಅವರ ಉತ್ತೇನ ಉತ್ತೇಜನದಿಂದ ಈಗ ಶುರು ಮಾಡಿದ್ದೀವಿ. ಸೊ ಈ ಆಯುರ್ವೇದ ಅಡುಗೆನಲ್ಲಿ ಪ್ರತಿಯೊಂದು ಥರದ್ದು ಈಗ ಸಿಂಪಲ್ ಆಗಿರ್ತಕ್ಕಂಥ ಕಷಾಯದಿಂದ ಹಿಡಿದು ಹಾಗೆ ಈಗ ಮಧ್ಯಾಹ್ನ ಊಟಕ್ಕಾಗಿರ್ಬೋದು ಅಥವಾ ಸ್ನ್ಯಾಕಿಗಾಗಿರ್ಬೋದು, ನೀವು ಏನನ್ನು ತಗೊಳ್ಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತಾ ಹೋಗ್ತೇವೆ.
ಈಗ ಇದಕ್ಕೆ ನೀರನ್ನು ಸೇರಿಸೋಣ. ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಅರಿಶಿನ, ಖಾರಕ್ಕಾಗಿ ಕಾಳು ಮೆಣಸಿನ ಪುಡಿ. ರಸಮ್ ಅಂತಂದಮೇಲೆ ಸ್ವಲ್ಪ ಹುಳಿ ಕೂಡ ಮುಖ್ಯ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಹುಣಸೆ ರಸ ಇವೆಲ್ಲ ಹಾಕಿ ಕುದಿಯೋಕ್ಕೆ ಪ್ರಾರಂಭ ಆದಾಗ ಸ್ಟವ್ ಆಫ್ ಮಾಡಿಬಿಟ್ಟು ಬೇವಿನ ಹೂವು ಒಣಗಿರುವಂಥದ್ದನ್ನು ಮೇಲ್ಗಡೆ ಉದುರಿಸಿದ್ರೆ ಅಷ್ಟೇ ಸಾಕು, ಬೇವಿನ ಹೂವಿನ ರಸಂ ರೆಡಿ ಇರುತ್ತೆ. ನೀವು ಮಾಡುವಂಥ ಎಲ್ಲ ರಸಂ, ಟೊಮೆಟೊ ರಸಂ ಖಂಡಿತ ಒಳ್ಳೆಯದಲ್ಲ, ಅಸ್ತಮ ಜಾಸ್ತಿ ಮಾಡುತ್ತೆ. ನೀವು ಮಾಡುವಂಥ ಈ ಬೇಳೆ ರಸಂ ಇರ್ಬೋದು ಅಥವಾ ಈ ರೀತಿಯಾದಂಥ ಹುಣಸೆ ರಸಮ್, ಕೋಕಂ ರಸಂ, ಇದಕ್ಕೆಲ್ಲ ನೀವು ಈ ಬೇವಿನ ಹೂವನ್ನು ಸೇರಿಸ್ಕೋಬೋದು. ಅದು ಬೇವಿನ ರಸಂ ಆಗುತ್ತೆ. ನಿಮಗೆ ಆಸ್ತಮಾಗೆ ಮಾತ್ರ ಅಲ್ಲ, ಕೆಮ್ಮು ಮತ್ತು ನೆಗಡಿ, ಜ್ವರ ಅಂಥ ಸಮಯದಲ್ಲಿ ಕೂಡ ಸಾಕಷ್ಟು ಉಪಯೋಗಕ್ಕೆ ಬರುತ್ತೆ. ಅದರಲ್ಲೂ ಆಸ್ತಮಾ ವೀಸಿಂಗ್ ಅಟ್ಯಾಕ್ ಇದ್ದಾಗ ತಿನ್ನೋದೇ ಕಷ್ಟ. ಹಾಗಾಗಿ ಇದನ್ನು ಸೂಪ್ ಥರ ಕುಡಿದ್ರೂ ನಡೆಯುತ್ತೆ, ಇಲ್ಲ ಅನ್ನಕ್ಕೆ ಹಾಕ್ಕೊಂಡು ರಸಂ ಥರ ತಿಂದರೂ ಕೂಡ ನಡೆಯುತ್ತೆ. ಈಗ ಈ ರಸಂ ಕುದೀತಾ ಇದೆ. ಇದನ್ನು ಸ್ಟವ್ ಆಫ್ ಮಾಡಿ ಈ ಒಣಗಿರೋಂಥ ಬೇವಿನ ಹೂವನ್ನು ಇದರ ಮೇಲ್ಗಡೆ ಒಂದು ಅರ್ಧ ಚಮಚ ಅಷ್ಟು ಹಾಕ್ಕೊಂಡ್ರೆ ಈ ಬೇವಿನ ಹೂವಿನ ರಸಂ ರೆಡಿ ಆಗುತ್ತೆ. ಈ ರುಚಿಯಾದ ಕಹಿ ಇಲ್ದಲೇ ಇರೋ ಆಸ್ತಮಾಗೆ ಅಥವಾ ಏನು ಹೇಳ್ತೀವಿ ವೀಸಿಂಗ್ ಇರ್ಬೋದು, ಇಲ್ಲ ಅಂದರೆ ಕೆಮ್ಮು, ನೆಗಡಿ, ಜ್ವರ ಇದೆಲ್ಲದರಲ್ಲೂ ಉಪಯೋಗಿಸ್ಬೋದಾದಂಥ ಈ ಬೇವಿನ ಹೂವಿನ ರಸಂ ಈಗ ರೆಡಿ.